ವೀಕ್ಷಕರೇ, Kannada Palmistry YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಸಾಮುದ್ರಿಕ ಶಾಸ್ತ್ರದಲ್ಲಿ ಅತಿ ಮುಖ್ಯವಾಗಿ ತಿಳಿಯಬೇಕಾದಂತಹ rekhe ಕಂಕಣ rekhe ಬಗ್ಗೆ ತಿಳಿಯೋಣ. ವೀಕ್ಷಕರೇ, ನಿಮ್ಮ angai ಬಳಿಯಲ್ಲಿ ಅಥವಾ ಅಂಗೈಗೆ ಹೊಂದಿಕೊಂಡಿರುವ ಅಂತೆ ಕಾಣುವ ಮೂರು ರೇಖೆಗಳು ಇರುತ್ತವೆ. ಇವನ್ನು ನಾವು ಸಾಮಾನ್ಯವಾಗಿ ಕಂಕಣ rekhe, ಮಣಿಬಂಧ rekhe, ಹಾಗೆ ಇಂಗ್ಲಿಷ್ನಲ್ಲಿ wristline ಅಥವಾ braceletline ಎಂದು ಕರೆಯುತ್ತೇವೆ. ಈ ರೇಖೆಗಳು ಅಂಗೈಗೆ ಹೊಂದಿಕೊಂಡಿರುವ ರೇಖೆಗಳಾಗಿದ್ದು, ಈ ರೇಖೆಗಳು ವ್ಯಕ್ತಿಗೆ ಎಂತಹ ಫಲವನ್ನು ನೀಡುತ್ತವೆ ಮತ್ತು ಅವುಗಳನ್ನು ತಿಳಿಯುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ಮುಂದೆ ನೋಡೋಣ. ವೀಕ್ಷಕರೇ, ಈ ರೇಖೆಗಳು ವ್ಯಕ್ತಿಯ ಅಂಗೈಯಲ್ಲಿ 1, 2 ಅಥವಾ 3 ರೇಖೆಗಳು ಸಾಮಾನ್ಯವಾಗಿ ನಾವು ನೋಡಬಹುದು. ಅತಿ ಅಪರೂಪ ಎಂಬಂತೆ ಕೆಲವರ ಕೈಯಲ್ಲಿ 4 ರೇಖೆಗಳು ಗೋಚಾರವಾಗುತ್ತವೆ. ಹಾಗೆ ಕಂಕಣ ರೇಖೆಗಳು ವ್ಯಕ್ತಿಯ ಅಂಗೈಯಲ್ಲಿ ಒಂದಕ್ಕಿಂತ ಒಂದು ವಿಶಿಷ್ಟ ಹಾಗೆಯೇ ಅದ್ಭುತ ಶುಭ ಫಲವನ್ನು ನೀಡುತ್ತವೆ. ಈ ಚಿತ್ರದಲ್ಲಿ ತೋರಿಸಿದ ರೇಖೆಗಳು ನಾವು ಕಂಕಣ rekhe ಎಂದು ಕರೆಯುತ್ತೇವೆ. ಹಾಗೆ ಇವುಗಳು ಎಷ್ಟಿದ್ದರೆ ಮತ್ತು ಯಾವ ಯಾವ ರೀತಿಯಲ್ಲಿ ಇದ್ದರೆ ಏನೇನು ಫಲ ಎಂದು ಸವಿಸ್ತಾರವಾಗಿ ಈಗ ನೋಡೋಣ. ವೀಕ್ಷಕರೇ, ಮೊದಲನೆಯದಾಗಿ ಕಂಕಣ rekhe ಯಾವುದೇ ವ್ಯಕ್ತಿಯ angai ಬುಡದಲ್ಲಿ ಒಂದು rekhe ಇದ್ದರೆ ಅಥವಾ ಒಂದು rekhe ಗೋಚಾರವಾದರೆ, ಈ ಚಿತ್ರದಲ್ಲಿ ತೋರಿಸಿದಂತೆ ಇದ್ದರೆ ಸಾಮಾನ್ಯವಾಗಿ ಕಡು ಬಡವನು ಅಥವಾ ಜೀವನದಲ್ಲಿ ಅತಿ ಕಷ್ಟವನ್ನು ಅನುಭವಿಸುತ್ತಿರುತ್ತಾರೆ. ಹಾಗೂ ಯಾವುದೇ ರೀತಿಯ ಅಂಗೈಯಲ್ಲಿ 2 ರೇಖೆಗಳಿದ್ದರೆ ಸಾಧಾರಣ ಅಥವಾ ಸಾಮಾನ್ಯ ಜೀವನ ಅಥವಾ ಮಧ್ಯಮ ವರ್ಗದ ಶ್ರೀಮಂತನಾಗಿರುತ್ತಾರೆ. ಹಾಗೆ ಕೊನೆಯದಾಗಿ ವ್ಯಕ್ತಿಯ ಅಂಗೈಯಲ್ಲಿ 3 ರೇಖೆಗಳಿದ್ದರೆ ಅಂತಹ ವ್ಯಕ್ತಿಯು ಧನವಂತನೂ ಭಾಗ್ಯಶಾಲಿಯೂ ಅತಿ ಸಿರಿವಂತನಾಗಿರುತ್ತಾನೆ. ಈ ಚಿತ್ರದಲ್ಲಿ ತೋರಿಸಿದ ರೀತಿ 3 ರೇಖೆಗಳು ಯಾವ ವ್ಯಕ್ತಿಯ ಅಂಗೈಯಲ್ಲಿ ಇರುತ್ತದೆಯೋ ಆ ವ್ಯಕ್ತಿಗೆ ಅಥವಾ ಅಂತಹ ವ್ಯಕ್ತಿಗೆ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯಗಳು ಅಥವಾ ಅದರ ಸಮಾನವಾದ ಧನಪ್ರಾಪ್ತಿಯಾಗುವ ಯೋಗ ಇರುತ್ತದೆ. ಆದರೆ ಈ ರೇಖೆಗಳ ಮೇಲೆ ಯಾವುದೇ ಅಡ್ಡ ರೇಖೆಗಳು ಮತ್ತು ಯಾವುದೇ ಚಿಹ್ನೆಗಳು ಅಂದರೆ ತ್ರಿಕೋನ, ಗುಣಕ, ನಕ್ಷತ್ರ ಈ ರೀತಿಯ ಯಾವುದೇ ಚಿಹ್ನೆಗಳು ಮತ್ತು ಅಡ್ಡಗೆರೆಗಳು ಮೂಡಿರಬಾರದು. ಒಂದು ವೇಳೆ ಇಂತಹ ಚಿಹ್ನೆ ಅಥವಾ ಅಡ್ಡ ರೇಖೆಗಳು ಇದ್ದರೆ ಪೂರ್ತಿ ಫಲ ಲಭ್ಯವಾಗುವುದಿಲ್ಲ.
ಇನ್ನು ಮುಂದುವರಿದು ಈ ಕಂಕಣ ರೇಖೆಯ ಮೇಲೆ ಯಾವ ರೀತಿಯ ಚಿಹ್ನೆಗಳು ವ್ಯಕ್ತಿಗೆ ಶುಭ ಫಲವನ್ನು ನೀಡುತ್ತವೆ ಎಂಬುದನ್ನು ನೋಡೋಣ. ವೀಕ್ಷಕರೇ, ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಸರಪಳಿ ಆಕಾರದಲ್ಲಿ ರೇಖೆಯು ಇದ್ದು ಮಧ್ಯದಲ್ಲಿ ದ್ವೀಪ ಚಿಹ್ನೆ ಅಥವಾ ಗೋಧಿಕಾಳು ಆಕಾರ ಮೂಡಿದ್ದರೆ ಅದು ಒಂದು ಅತ್ಯಂತ ಶ್ರೇಷ್ಠ ಫಲ ಎಂದು ಅಥವಾ ವಿಪರೀತ ಫಲ ನೀಡುವ ರೇಖೆ ಆಗಿದೆ. ಈ ಚಿತ್ರದಲ್ಲಿ ತೋರಿಸಿದಂತೆ ಇದ್ದು ಎರಡು ರೇಖೆಗಳು ಇದ್ದರೆ ಅಂತಹ ವ್ಯಕ್ತಿಗಳು ಈಗಿನ ಕಾಲದಲ್ಲಿ ಹೇಳುವುದಾದರೆ MLA, MP, ಜಮೀನ್ದಾರ, ರಾಜ ಅಥವಾ ಅರಸನಾಗುವ ಯೋಗ ತರುತ್ತದೆ. ಮತ್ತು ಅಂತಹ ವ್ಯಕ್ತಿ ತುಂಬಾ ಚಾಣಾಕ್ಷ ಬುದ್ಧಿಯುಳ್ಳವನು ಹಾಗೆ ಅಪಾರ ಹಣ ಸಂಪಾದಿಸುವಂತವನು ಆಗಿರುತ್ತಾನೆ. ಮೂರು ರೇಖೆಗಳು ಚೈನ್ ಆಕಾರದಲ್ಲಿ ಈ ಚಿತ್ರದಲ್ಲಿ ತೋರಿಸಿದಂತೆ ಇದ್ದರೆ ಈಗಿನ ಕಾಲದಲ್ಲಿ ಅಂದರೆ ಕಾಲಮಾನದಲ್ಲಿ ಹೇಳುವುದಾದರೆ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಯೋಗ ಅಥವಾ ಆಗರ್ಭ ಶ್ರೀಮಂತನ ಏಕೈಕ ಪುತ್ರ ಅಥವಾ ಪುತ್ರಿ ಕೈಗಳಲ್ಲಿ ನೋಡ ಸಿಗಬಹುದು. ಹಾಗೆ ಚೈನ್ ಆಕಾರದಲ್ಲಿ ಒಂದು ರೇಖೆ ಈ ರೀತಿ ಇದ್ದರೆ ನಾವು ಅದನ್ನು ಅಪ್ಪರ್ ಮಿಡಲ್ ಕ್ಲಾಸ್ ಶ್ರೀಮಂತಿಕೆ ಯೋಗ ತರಬಹುದು ಎಂದು ಹೇಳಬಹುದು. ಕೆಲವೊಂದು ವ್ಯಕ್ತಿಗಳ ಕೈಯಲ್ಲಿ ಈ ಮಣಿಬಂಧ ರೇಖೆಗಳು ಈ ಚಿತ್ರದಲ್ಲಿ ತೋರಿಸಿದಂತೆ ಎರಡು ಅಥವಾ ಮೂರು ರೇಖೆಗಳು ಒಂದಕ್ಕೊಂದು ಹೊಂದಿಕೊಂಡಂತಿದ್ದರೆ ಅಥವಾ ಕೆಲವೊಂದು ಸಲ ಹಾಗೆ ಇದ್ದಂತೆ ಗೋಚಾರವಾದರೆ ಅವು ಯಾವುದೇ ಅಡ್ಡರೇಖೆಗಳು ಇಲ್ಲದೆ ಮತ್ತು ಯಾವುದೇ ಚಿಹ್ನೆಗಳು ಅದರ ಮೇಲೆ ಇಲ್ಲದೆ ಇದ್ದರೆ ಅಂತಹ ವ್ಯಕ್ತಿಗಳು ದೇಶವನ್ನಾಳುವ ಯೋಗವಿರುತ್ತದೆ ಅಥವಾ ಆಗರ್ಭ ಶ್ರೀಮಂತನಾಗುವ ಯೋಗ ಬರಬಹುದು. ಎಲ್ಲರಿಗೂ ಶುಭವಾಗಲಿ. ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಮ್ಮ ಚಾನೆಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.